ಇಂದು ಮತ್ತೆ ಮುದ್ದು ರಾಮನ ಒಲವು ಎಂಟನೆಯ ಅವತಾರ, ಮೂರನೆಯ ಪ್ರಕರಣ, ಇವು ಉಳಿದ ಅರ್ಧ ಭಾಗ. ಈ ಪ್ರಕರಣದ ಹೆಸರು ಪರುಷಮಣಿಯೇ ಕಾಲ. ನೂರ ಹದಿನೇಳು ಚೌಪದಿಗಳು. ನಿನ್ನೆ ಕೆಲವೊಂದು ಆಯ್ದ ಚೌಪದಿಗಳನ್ನು ವಾಚಿಸಿದ್ದೇನೆ, ಇವತ್ತು ವಾಚಿಸ್ತೇನೆ. ಕಾಲ, ಸಮಯ, ಮರಣ, ನಾವು ಮುಖ್ಯವಾಗಿ ಇವೆರಡು ಅರ್ಥ ಹಿಡಿದ್ರೆ ಸಾಕು. ಕಾಲ, ಸಮಯ ಎರಡೂ ಸೇರಿಸಿದಂಥ ಎರಡೂ ಅರ್ಥ ಬರುವಂತಹ ಚೌಪದಿಗಳು ಇಲ್ಲಿವೆ. ಸಂಸ್ಕೃತದಲ್ಲಿ ಅದ್ಭುತವಾದಂಥ ಒಂದು ಅರ್ಧ ಸೂಕ್ತಿ, ಅದು ಎಲ್ಲಿರೋ ಗೊತ್ತಿಲ್ಲ ನನಗೆ. ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ ಎರಡಕ್ಕೂ ಅಪ್ಲೈ ಆಗ್ತದೆ. ಇತ್ಲಾಗ ಸಮಯಕ್ಕೂ ಅಪ್ಲೈ ಆಗ್ತದೆ, ಇತ್ಲಾಗ ಮರಣಕ್ಕೂ ಅಪ್ಲೈ ಆಗ್ತದೆ. ಕಾಲಾಯ ತಸ್ಮೈ ನಮಃ. ಇಂದಿನ ವಾಚನ ಪ್ರಾರಂಭಿಸ್ತೇನೆ. ಈ ಕಾಲ ಕುರಿತಂತೆ ಇಷ್ಟು ಮಂಥನವೇಕೆ, ಜನನ ಮರಣದ ನಡುವೆ ಇದೆ ಬಾಳು ಎಂದೇ. ಬಾಳ ಸಂಗತಿಗೆಲ್ಲ ಕೊಂಡೆ ತಾನೇ ಕಾಲ, ಕಾಲಪುರುಷೋತ್ತಮನೋ ಮುದ್ದು ರಾಮ, ಕಾಲಪುರುಷೋತ್ತಮನೋ ಮುದ್ದು ರಾಮ. ಕ್ಷಣಗಣನೆಯಲ್ಲೊಂದು ಚಿರಮಧುರ ಕಾಣ್ಕೆಯಿದೆ, ಕಾಣುವುದು ಯುವ ಮನಸ್ಸು ಹೊಸತೊಂದರಲ್ಲಿ. ಹರಿವ ತೊರೆ ನೀರಿನಲ್ಲಿ ಹಳೆತೆನುವದಾವುದಿದೆ, ಕಾಲನವ ಯೌವನವೋ ಮುದ್ದು ರಮ. ನಾಯಿ ಬೊಗಳಿತು ಎಂದು ನಡುಗುವುದೇ ಅಂಬಾರಿ, ಜಿಪುಣಗೊಣಗಿದನೆಂದು ದಾನ ಅಳಿಯುವುದೇ ಅಹ. ತಿರೆ ಕಂಪಿಸಿತು ಎಂದು ಜಗಯಾತ್ರೆ ಮುಗಿಯುವುದೇ ಕಾ ಇಲ್ಲ ಕೊನೆ ಕಾಲಕ್ಕೆ ಮುದ್ದು ರಮ, ಇಲ್ಲ ಕೊನೆ ಕಾಲಕ್ಕೆ ಮುದ್ದು ರಮ. ಯಾರ ಮುನಿಸಿಗೆ ಬೆದರಿ ಮುಗಿಲು ಮಳೆಗೆರೆಯುತ್ತಿದೆ, ಯಾರಿಗೂ ಇಲ್ಲ, ತಾನು ಬರ್ತದೆ ಹೋಗ್ತದೆ ಇಷ್ಟ. ಯಾರ ಅಪ್ಪಣೆ ಕೋರಿ ಸೂರ್ಯ ಉದಯಿಸಿದೆ, ಯಾರ ಮಾತಿಗೆ ಸೋತು ನಕ್ಷತ್ರ ಮಿನುಗುತ್ತಿದೆ. ಕಾರ್ ಕಾಲ ಸರ್ವಾಧ್ಯಕ್ಷ, ಕಾಲ ಸರ್ವಾಧ್ಯಕ್ಷ ಮುದ್ದು ರಾಮಂ. ಅಂದು ಹಾಗಿತ್ತೆಂದು ಇಂದು ಹಾಗಿರಬೇಕೆ, ಕಷ್ಟ ಸುಖ ಜೋಕಾಲಿಯಾಡುವುದೇ ಬಾಳು.
ಕಷ್ಟ ಸುಖ ಜೋಕಾಲಿಯಾಡುವುದೇ ಬಾಳು. ಅದ್ಭುತ. ಅಳಲು ನಗೆಯಾದಂತೆ ನಗೆಯಲಡಗಿದೆ ದುಃಖ. ಹರಿವ ತೊರೆ ಈ ಕಾಲ ಮುದ್ದು ರಾಮ. ದಿನದ ವಹಿವಾಟಿನಲ್ಲಿ ಎಷ್ಟೇ ಬಳಸಲಿ ಬಿಡಲಿ, ಇನಿತು ಬರಿದಾಗುವುದು ಈ ಕಾಲ ಬಳ್ಳ. ಕಡಲು ಬತ್ತಿದುದುಂಟೆ ತುಂಬು ಅಂಬುದಿ ಕಾಲ, ಕಾಲ ಅಕ್ಷಯ ನಿಧಿಯೋ ಮುದ್ದು ರಾಮ. ಜವರಾಯ ಬಂದಾಗ ಜೊತೆ ಹೋಗಲೇಬೇಕು. ಮೀಸೆ ತಿರುವ ಹರಿಹರಿ ಮೀಸೆ ತಿರುವರಿಹರೆ ಕಾಲನೆದುರಲ್ಲಿ. ನಿಯತಿ ಜಟ್ಟಿಯ ಮುಂದೆ ಲಿಲ್ಲಿ ಪುಟ್ಟನೋ ಮನುಜ. ಹುಲಿ ಕಾಲ ಕುರಿ ನೀನು ಮುದ್ದು ರಾಮ. ಹುಲಿ ಕಾಲ ಕುರಿ ನೀನು ಮುದ್ದು ರಾಮ. ಕಾಲ ಮೊತ್ತವೇ ಬಾಳು ಅದೇ ಜೀವ ಸೌಂದರ್ಯ. ಕಳೆದ ಕಾಲದ ಮುಖವ ಯಾರು ನೋಡಿಹರೋ. ಅತ್ತ ಸರಿದರೆ ಒಮ್ಮೆ ಮತ್ತೆ ತಿರುಗದು ಇತ್ತ. ಸಮಯ ಅದ್ಭುತ ಆಸ್ತಿ ಮುದ್ದು ರಾಮ. ಸಮಯ ಅದ್ಭುತ ಆಸ್ತಿ ಮುದ್ದು ರಾಮ. ಯಾರ ತಂಬೂಲಕ್ಕೆ ಕೈ ಒಡ್ಡಿ ಕುಳಿತಿದೆಯೋ, ಯಾರೆದರು ಕೈ ಕಟ್ಟಿ ನಿಂತಿದೆಯೋ ಕಾಲ. ಯಾರತ್ರ ಇಲ್ಲ. ಯಾವ ಕಾಲ ಸೇವಕನಲ್ಲ, ಸಾಮ್ರಾಟನೂ ಅಲ್ಲ. ಕಾಲದಂಕುಶ ಹಿರಿದು ಮುದ್ದು ರಾಮ. ಇವ ವೈದ್ಯ ಕವಿಯವನು ದೀನ ಬಲ್ಲಿದನಿವನು ಎನುತ ವಿಂಗಣಿಸಿ ನೇಣ ನೆಸೆಯುವುದೇ ಕಾಲ. ಓಹೋ. ಕುಲಬಣ್ಣ ಭೇದವನು ಮೀರಿದವನೋ ಯಮನು. ಸಮದರ್ಶಿಯೋ ಕಾಲ ಮುದ್ದು ರಾಮ. ಸಮದರ್ಶಿಯೋ ಕಾಲ ಮುದ್ದು ರಾಮ. ಉದಿಸುದುರು ಅರಿವಿರದೆ ಗುರಿಯೊಂದನೇ ನೆನೆದು ಋತುವಿಸ್ಮಯಕ್ಕೆ ಒಲಿದು ಸಾಗುತ್ತಿದೆ ಸಮಯ. ಬಂಧನದ ಭಯವಿಲ್ಲ, ಸಂಕೋಲೆ ಮೊದಲಿಲ್ಲ, ಹರಿವ ಸರಿತೆಯೋ ಕಾಲ ಮುದ್ದು ರಾಮ. ಝರಿ, ಆ ಜಲಪಾತ, ಹರಿಯುವ ನದಿ. ಇಂಗ್ಲೀಷ್ನಲ್ಲೇ ಆ ಮಹಾಪುರುಷ ಟೆನಿಸನ್ ಏನು ಬರ್ದಾನ?
For men may go and men may come, but I go on forever. But I go on forever, go on forever. ಒಂದು ಹೂ ಬಾಡಿದರೆ ಅದೆಲತೆಯ ಕೊನೆಯೇನು? ಒಂದು ಮಳೆ ಬಾರದಿರೆ ಮುಗಿಲಿರದೆ ನಾಳೆ. ಇರುಳಾಯಿತೆಂದರದು ಹಗಲಿಲ್ಲವೆಂದೇನು? ಕಾಲ ನಂದದ ನಣ ಹಣತೆ ಮುದ್ದು ರಾಮ, ಕಾಲ ನಂದದ ಹಣತೆ ಮುದ್ದು ರಾಮ. ಏರಿ ಸಾಧನ ಶಿಖರ ಶೌರ್ಯ ಶಾಸನ ಬರಿಸಿ ಧರೆ ಆಳಿದವರೆಲ್ಲ ಏನಾದರಿಲ್ಲಿ? ಶಾಸನದ ಆ ಕಲ್ಲ ಅಳಿಸಿ ಅಳಿಸಿ ಬರೆಸುವರಿಹರೋ, ಶಾಸನದ ಆ ಕಲ್ಲ ಅಳಿಸಿ ಬರೆಸುವರಿಹರೋ. ನುಂಗಿ ತೇಗಿದೆ ಕಾಲ ಮುದ್ದು ರಾಮ, ನುಂಗಿ ತೇಗಿದ ಕಾಲ ಮುದ್ದು ರಾಮ. ತನ್ನ ತೀ ಲೀಲೆಗೆ ತಾನೇ ಹೊಸತೊಂದ ಹುಟ್ಟಿಸುತ್ತ ಮುಸುಕಿ ಮಾಯಾ ಪರದೆ ತಾನು ಅವಿನಾಶಿ. ಹೊಸತ ಹಳ ತಾಗಿಸುತ್ತ ನಾವೀನ್ಯ ಪ್ರೇರಕವು ಕಾಲವೇ ಪರವಸ್ತು ಮುದ್ದು ರಾಮ. ಏಕೋ ಕೆಲವರಿಗಿಲ್ಲ ಕಾಲಮೋಜಿನ ಆಟ, ಸಮಯ ಪರಿಪಾಲನೆಯ ಬುದ್ಧಿಯೇ ಇಲ್ಲ. ಕಾಲ ಗೌರವಿಸದಿರೆ ಅಲ್ಲಿಲ್ಲ ದೊಡ್ಡತನ, ಕಾಲ ಹಿರಿಯರ ಗುಣವೋ ಮುದ್ದು ರಾಮ. ಕಾಲ ಹಿರಿಯರ ಗುಣವೋ ಮುದ್ದು ರಾಮ. ಅದ್ಭುತ. ವರುಷದಾಹಾರವನು ತಿನ್ನಬಹುದೇ ಒಂದೇ ಸಲ, ಒಮ್ಮೆಲೇ ಪರ್ವತವ ಏರಿ ನಿಲ್ಲಬಹುದೇ? ಮದುವೆ ಮರುದಿನ ನಾರಿ ಕೂಸ ಪಡೆಯಲು ಅಹುದೇ? ಅರಿಕಾಲ ರೋಚತೆ ರೋಚಕತೆ ಮುದ್ದು ರಾಮ. ಕಾಲ ನಿಡಲಿಕೆ ಜನಕ್ಕೆ ಕಾಲ ನರಮನೆಯೊಳಗೆ ಹಿರಿದು ಕಿರಿದೆಂಬ ಯಾವ ಅಂತರವಿಲ್ಲ. ಜಾತಿ ಮತದೊಳ ಭೇದ ಯಾವ ಗೊಂದಲವಿಲ್ಲ. ಎಲ್ಲರೊಂದೇ ಇಲ್ಲಿ, ಎಲ್ಲರೊಂದೇ ಇಲ್ಲಿ ಮುದ್ದು ರಾಮ, ಎಲ್ಲರೊಂದೇ ಇಲ್ಲಿ ಮುದ್ದು ರಾಮ. ನಿಲುವ ಸೂಚನೆಯಲ್ಲಿ ಈ ಕಾಲ ಕಕ್ಷೆಯಲಿ ಮುಂದೆ ಸರಿಯುವುದೊಂದೇ ಜೀವಿತಕ್ಕೆ ಸಾಕ್ಷಿ. ಮುರಿದ ರಂಬೆಯಲಿಲ್ಲ ಚಿಗುರುಕೆಯ ಹೊಂಬಣ್ಣ, ವರ್ಣವೈಭವ ಕಾಲ ಮುದ್ದು ರಾಮ.
ಎಷ್ಟು ಕಾಲವೋ ನಿನದು ಅಷ್ಟೇ ನಿನ್ನಯ ಬಾಳು, ಎಷ್ಟು ಕಾಲವೋ ನಿನದು ಅಷ್ಟೇ ನಿನ್ನಯ ಬಾಳು, ಮನುಜನುಸಿರ ಜೊತೆ ತೆಕ್ಕೆ ಹಾಕಿದೆ ಕಾಲ. ಓಹೋ, ಮನುಜನುಸಿರ ಜೊತೆ ತೆಕ್ಕೆ ಹಾಕಿದೆ ಕಾಲ. ಆಯುಸ್ಸು ಮುಗಿದೊಡನೆ ಈ ಕಾಲ ನಿನದಲ್ಲ, ಚಿರಕಾಲ ನೀನಲ್ಲ ಮುದ್ದು ರಾಮ, ಚಿರಕಾಲ ನೀನಲ್ಲ ಮುದ್ದು ರಾಮ. ಕೂಡಿ ಬಂದರೆ ಕಾಲ ಮೊಗ್ಗು ಹೂವಾಗುವುದೋ, ಇಲ್ಲದಿರೆ ತಂಚಾನೆ ಕಳಚಿ ಬೀಳುವುದೋ. ಕಾಲ ಒಡಗೂಡದಿರೆ ಚಿನ್ನ ಮಣ್ಣಾಗುವುದೋ, ಕಾಲ ಪಕ್ವತೆ ಕೊಂಡೇ ಮುದ್ದು ರಾಮ. ನಮಸ್ಕಾರ. ಮತ್ತೆ ನಾಳೆ ಮುಂದಿನ ಪ್ರಕರಣ ಮುದ್ದು ರಾಮನದು. ನಮಸ್ಕಾರ.